ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನೋಡಿ ಪಿಜ್ಜಾ ಮತ್ತು ಬರ್ಗರು ಮತ್ತು ಇನ್ನೇನು
ಅಷ್ಟೇ.
Pizza, burger, Egg roll ಮೂರು ಮಾಡ್ತಾಯಿದ್ದೀವಿ ನಾವು, ನಾನು ಮತ್ತು ನನ್ನ ಮಗ.
egg roll.
ಇವತ್ತು ನಮ್ಮ ಮನೆಯವರೆಲ್ಲ ಹೋದರು, ಈ ಕೆಲಸ ನಮಗೆ ಕೊಟ್ಬಿಟ್ಟು. ಇದನ್ನು ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀವಿ ವಿಡಿಯೋದಲ್ಲಿ ನೋಡಿ. ನೀವು ಮನೇಲಿ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು, ಇದಕ್ಕೆ ಏನೇನು ಬೇಕು ಅನ್ನೋದನ್ನು ಹೇಳ್ತೀನಿ ಇವಾಗ. ಇದನ್ನು ಮಾಡೋದಕ್ಕೆ ಚೀಸು, ಮಯೋನೀಸು ಮತ್ತು ಸಾಸು ಮತ್ತು ಬೇಸು, ಬರ್ಗರ್ ಬನ್ನು ಮತ್ತು ಪಿಜ್ಜಾ ಬೇಸು ಇಷ್ಟನ್ನು ನಮ್ಮ ಬೇಕ್ರಿನಲ್ಲೇ ಮಾಡ್ತಾರೆ ನಮ್ಮ ಮನೆಯವರು. ಅವರು ಹಾಕ್ಕೊಟ್ಟಿದ್ರು. ಈಗ ಒಂದು ವಾರದಿಂದ ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ. ಇದನ್ನು ಹಾಕೇನು ಇಡಲ್ಲ, ಯಾರು ಕೇಳ್ತಾರೆ ಆವಾಗ ಆರ್ಡ್ರ್ ಬಂದಾಗ ಮಾತ್ರ ಇದನ್ನು ರೆಡಿ ಮಾಡಿಕೊಡೋದಷ್ಟೇ. ಇಷ್ಟನ್ನು ಆರ್ಡ್ರ್ ಇತ್ತು, ಅದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ. ನಮ್ಮ ಯಜಮಾನ್ರು ಎಲ್ಲ ಹೋಗಿದ್ರು, ಹಂಗಾಗಿ ನನ್ನ ಮಗನೂ ಕೂಡ ಕರ್ಕೊಂಡಿದ್ದೆ, ಬೇಗ ಮಾಡ್ಕೊಡೋಣ ಬಾ ಅಂತ ಅಂದ್ಬಿಟ್ಟು. ಅವರಿದ್ದರೆ ಅವ್ರು ಮಾಡಿಕೊಡ್ತಾರೆ, ಇಲ್ಲ ಅಂತಂದರೆ ನಾವು ಮಾಡ್ತೀವಿ. ಇವಾಗ ಒಂದು ವಾರದಿಂದ ಸ್ಟಾರ್ಟ್ ಮಾಡಿರೋದು, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀವಿ, ಮಾಡಿಡಲ್ಲ. ಯಾರಾದರೂ ಕೇಳಿದ್ರಷ್ಟೇ ಮಾಡಿಕೊಡ್ತೀವಿ. ಹಿಂಗೆ ಪಲ್ಯ ಮತ್ತು ಬನ್ನು ಎರಡೂ ರೆಡಿ ಇರುತ್ತೆ. ಯಾರಾದರೂ ಕೇಳಿದ್ರೆ ಅಲ್ಲೇ ಮಾಡಿಕೊಡ್ತೀವಿ ಬಿಸಿ ಮಾಡಿ ಮೈಕ್ರೋ ಓವನಲ್ಲಿ, ಇಲ್ಲ ಅಂತಂದರೆ ಮಾಡಿಡಲ್ಲ. ಫಸ್ಟ್ ಹಂಗೆ ಒಂದು ವಾರದಿಂದ ಫಸ್ಟ್ ಮಾಡಿ ಮಾಡಿ ಇಡ್ತಿದ್ವಿ. ಸ್ಟಾರ್ಟಿಂಗ್ ಅಲ್ವಾ, ಯಾರಿಗೂ ಗೊತ್ತಿರ್ತಿರ್ಲಿಲ್ಲ, ಹಾಗಾಗಿ ತುಂಬ ವೇಸ್ಟ್ ಆಗ್ತಾಯಿತ್ತು. ಹಾಗಾಗಿ ಇವಾಗ ಸ್ವಲ್ಪ ಅವ್ರು ಯಾರು ಕೇಳ್ತಾರೆ ಆವಾಗ ಮಾತ್ರ ಮಾಡಿಕೊಡ್ತಾಯಿದ್ದೀವಿ ಅಷ್ಟೇ. ಮಾಡಿಟ್ರೆ ಸುಮ್ಮನೆ ವೇಸ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಪಲ್ಯ ಮತ್ತು ಬನ್ನೆಲ್ಲ ರೆಡಿ ಇರುತ್ತಲ್ಲ, ಕೇಳಿದಾಗಷ್ಟೇ ಬಿಸಿ ಬಿಸಿ ಮಾಡಿ ಮೈಕ್ರೋ ಓವನಲ್ಲಿ ಕೊಡ್ತೀವಿ. ಇದಕ್ಕೆ ಇದು ಸೌತೆಕಾಯಿ ಮತ್ತು ಈರುಳ್ಳಿ ಮತ್ತು ಟೊಮೊಟೊ, ದಪ್ಪ ಮೆಣಸಿನ್ಕಾಯಿ ಇಷ್ಟನ್ನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ವಿ. ಅದನ್ನು ಕೂಡ ಮೇಲೆ ಎಲ್ಲದಕ್ಕೂ ಒಂದೊಂದು ಹಾಕ್ತಾಯಿದ್ದೀವಿ. ಇದನ್ನು ನಮ್ಮ ಮನೆಯವರು ಹೇಳ್ಕೊಟ್ಟಿದ್ರು ನಮಗೆ, ಹಂಗಾಗಿ ನಾವು ಮಾಡ್ತಾಯಿದ್ದೀವಿ. ಅವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ ಗೊತ್ತು ಇದೆಲ್ಲ, ಅವ್ರು ಮಾಡ್ತಿದ್ರು ಇಷ್ಟು ದಿನ. ಇವತ್ತು ಮಾತ್ರ ನಾವು ಹಾಕ್ತಾಯಿರೋದು. ಅವರೇ ಹಾಕೋದು ಇದನ್ನೆಲ್ಲ, ನಾವೇನು ಮಾಡಲ್ಲ. ನಾವು ಪಲ್ಯ ಅಷ್ಟೇ ರೆಡಿ ಮಾಡಿಕೊಟ್ಟಿರ್ತೀನಿ, ಅವರು ಇದನ್ನೆಲ್ಲ ರೆಡಿ ಮಾಡ್ತಾರೆ. ಇದನ್ನು ಯಾರೋ ಫಂಕ್ಷನ್ ಇತ್ತಂತೆ, ಚಿಕ್ಕದಾಗಿ ಫಂಕ್ಷನ್ ಮಾಡ್ತಿದ್ರಂತೆ, ಅವರು ಹೇಳಿದರು ಹಿಂಗೆ ಮಾಡಿಕೊಡಿ ಇಷ್ಟಿಷ್ಟ ಅಂತ. ಅದಕ್ಕೆ ಎರಡೆರಡೇ ಮಾಡಿದ್ದೀವಿ. ಪಿಜ್ಜಾ ಎರಡು, ಬರ್ಗರು ಎರಡು, ಆಮೇಲೆ ವೆಜ್ದು ಒಂದು, ಆಮೇಲೆ ಎಗ್ದು ಒಂದು ನಾಲ್ಕು ಅಷ್ಟೇ ಮಾಡ್ಕೊಡೋಕೆ ಹೇಳಿದರು. ಹಾಗಾಗಿ ಅಷ್ಟು ಮಾತ್ರ ರೆಡಿ ಮಾಡಿ ಇಟ್ಟಿದ್ದೀವಿ. ಇವಾಗ ಅವರೇ ಬಂದು ತೊಗೊಂಡೋಗ್ತಾರೆ, ನಾವೇನು ತೊಗೊಂಡೋಗಿ ಕೊಡಲ್ಲ. ಅವ್ರು ಯಾರಾದರೂ ಅವ್ರ ಮನೆಯಿಂದ ಬಂದು ಎತ್ಕೊಂಡು ಹೋಗ್ತಾರೆ. ಸಾಯಂಕಾಲ ಹೇಳಿದರು, ಇವಾಗಲೇ 4 ಗಂಟೆ ಆಗೈತೆ, ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಮಾಡಿಟ್ಬಿಟ್ಟು ಇವಾಗ ಮನೆಗೆ ಹೋಗಬೇಕು, ನನ್ನ ಮಗನ ಬಿಟ್ಬಿಟ್ಟು. ಸ್ವಲ್ಪ ಮನೇಲಿ ಕೆಲಸ ಇದೆ.
ನೋಡಿ, ನಮ್ಮ ರಾಮನು ಬಂದಿದ್ದ, ಅವನಿಗೆ ಬನ್ನ ಹಾಕ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಅವನು ಏನಿಲ್ಲ, ಹಾಕ್ಲಿಲ್ಲ ಅಂದರೆ ಒಳಗಡೆನೆ ಬಂದು ಕೂತ್ಕೊಳ್ಳೋದು ಅವನಿಗೆ. ಫ್ರೆಂಡ್ಸ್, ಎಲ್ಲ ಹಳ್ಳಿ ಕಡೆ ಹೋರಿಗಳು, ದನಗಳು, ಎತ್ತುಗಳು, ಇಲಾಖೆ ಹಸುಗಳು ಕಟ್ಕೋತಾರೆ. ನಾನು ನೋಡಿ ಇವು ಕಟ್ಕೊಂಡಿದ್ದೀನಿ ಇವ. ಈ ನನ್ನ ಮಕ್ಕಳು ಕಟ್ಕೊಂಡು ಎಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲಾರು ಹೋದರೆ ಇವ್ರಿಗೆ ಹೊಟ್ಟೆ ತುಂಬ ಹಾಕ್ಬಿಟ್ಟೆ ಹೋಗ್ಬೇಕು. ನೋಡಿ, ಅಂಗಡೀಲಿ ನನ್ನ ಮಗನ ಇರಿಸ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು ಅಂತ ಬಂದೆ. ನೋಡಿ, ಇವು ನಾಲ್ಕು ದೊಡ್ಡ ಗಡವಗಳು, ಇವು ದೊಡ್ಡ ಗಡವಗಳು. ಇಲ್ಲೆರಡು ಪಿಟ್ಟೆಗಳು ಬರ್ತವೆ ನೋಡಿ ಈಗ ಇನ್ಮೇಲೆ. ಇಲ್ಲೆರಡು ಪಿಟ್ಟೆಗಳವೆ. ಅಲ್ಲೊಬ್ಳು ಕರ್ಗಿ ಕಾಣಿಸೋದೇ ಇಲ್ಲ. ಎಲ್ಲಿದ್ದಾಳೆ ಅವಳು? ಇಲ್ಲಿ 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 ಕರಡಿ ಕರಡಿ. ನೆಕ್ಸ್ಟು ಇವೆರಡು ಪಿಟ್ಟೆ, ಇವ್ರು ನಾಲ್ಕು ಜನ, ಇವೆರಡು ಪಿಟ್ಟೆಗಳಿವು. ನೋಡಿ, ಬೆಳಿಗ್ಗೆ ಇವ್ರು ತುಂಬ ಹಾಕ್ಬಿಟ್ಟು ಹೋಗಿದ್ದೀನಿ, ಎಲ್ಲ ತಿಂದು ಖಾಲಿ ಮಾಡಿ ಅಷ್ಟು ಇಟ್ಟವ್ರೆ. ಈಗ ಬಂದ ತಕ್ಷಣ ಕಾಯ್ತಾವ್ರೆ. ಈಗ ಮಧ್ಯಾಹ್ನ ಮಧ್ಯಾಹ್ನ ಬಂದಿದ್ದೀನಿ, ಬಂದು ಬಂದಾಗೆಲ್ಲ ಹಾಕ್ಬೇಕು ಇವ್ರಿಗೆ. ಈ ನನ್ನ ಮಗ ಏನು ಮಾಡೋಣ ಗೊತ್ತಾ ಫ್ರೆಂಡ್ಸ್, ನನಗೆ ಇಲ್ಲಿ ತುಟಿ ಊದ್ಕೊಬಿಟ್ಟೈತೆ. ಏನು ಮಾಡ್ದಂದರೆ, ಮಗ್ಳಲ್ಲಿ ಬಂದು ಮಲ್ಕತನ, ಮಗ್ಳಲ್ಲಿ ಬಂದು ಮಲ್ಕೊಂಡ್ರೆ ನಾನು ಆ ಕಡೆ ತಿರ್ಕೊಂಡ್ರೆ ಆ ಕಡೆಗೆ ಬರ್ತಾನೆ, ಈ ಕಡೆ ತಿರ್ಕೊಂಡ್ರೆ ಈ ಕಡೆಗೆ ಬರ್ತಾನೆ. ನನ್ನ ಮುಖ ಯಾವ ಕಡೆ ತಿರ್ಕೊಂಡಿರುತ್ತೆ ಆ ಕಡೆನೇ ಮಲ್ಕೋಬೇಕು ಇವನು. ಈ ನನ್ನ ಮಗ ಅಲ್ಲಿ ಅವರೆಲ್ಲ ಸುಮ್ಮ ಮಲ್ಕೋತಾರೆ ಸೈಲೆಂಟಾಗಿ, ಇವನು ಮಾತ್ರ ಹಂಗೆ. ನನ್ನ ಮುಖ ಯಾವ ಕಡೆ ತಿರ್ಕತ್ತದೆ ಹಂಗೆ ಇವನು ಹಂಗೆ ತಿರ್ಕತ್ತಾನೆ. ರಾತ್ರಿ ಏನಾಯಿತು ಅಂದರೆ, ಮಂಚದ ಸೈಡಲ್ಲಿ ತಿರ್ಕಣ್ಣ ಆ ಕಡೆಗೆ ಅವ್ನಿಗೆ ಮಲ್ಕೊಳಕ್ಕೆ ಜಾಗ ಇರಲಿಲ್ಲ. ಬಂದ ತಕ್ಷಣ ದುಬ್ಬಂತ ಬೀಳಬೇಕಾದ್ರೆ ಉಗ್ರಲ್ಲಿ ಹಿಡ್ಕತ್ತಾರಲ್ಲ, ಹಂಗೆ ಹಿಂಗೆ ಹಿಂಗೆ ಹಿಡಿದ್ಬಿಟ್ನಾ, ಈ ಕಡೆಗೆ ಒಂದು ಉಗ್ರು, ಈ ಕಡೆಗೆ ಒಂದು ಉಗ್ರು, ಊದ್ಕೊಂಬಿಟ್ಟೈತೆ. ರಕ್ತ ಬೇರೆ ಬಂತು, ಸೆಪ್ಟಿಕ್ ಆಗುತ್ತೋ ಏನೋ ಗೊತ್ತಿಲ್ಲ. ಇವ್ರಿಗೆ ಊಟ ಸಾಕಾದಲ್ದೇನೆ ಇಲ್ಲಿ ನೋಡಿ, ಇವ್ರ ಕೈಲಿ ಗಾಯ ಬೇರೆ ಮಾಡಿಸ್ಕೋಬೇಕು. ಹೆಂಗಸ್ರಿಗೆ ಕೆಲಸ ಗಿಫ್ಟ್ ರೂಪದಲ್ಲಿ ಕರೀತಾ ಇರ್ತಾರೆ, ಎಲ್ಲಿದ್ದೀನಿ ಬಾ, ಎಲ್ಲಿದ್ದೀನಿ ಬಾ ಅಂತ. ನಾನು ಬಂದಿದ್ದು ಬರೀ ಬಟ್ಟೆ ಒಗೆಯೋಕೆ ಅಂತ. ಬಟ್ಟೆ ನೆನೆಸಿದ್ದೀನಿ, ಇದು ಕೊಳೆ ಆಗಿರೋದು ಒಗಿಬೇಕು, ಕೊಳೆ ಆಗದೆ ಇರೋದು ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಒಗೆಯೋಣ ಅಂತ ಬರೀ ಬಟ್ಟೆ ಒಗೆದ್ಬಿಟ್ಟು ಬರೋಣ ಅಂತ ಬಂದರೆ, ಇಲ್ಲಿ ಬಂದರೆ ಇದು ಯಾಕೋ ಹುಳಗಳಾಗ್ಬಿಟ್ಟಿದೆ ಇವು. ಗೋಧಿ ಹಿಟ್ಟು ಒಂದೊಂದು ಹುಳ ಕಾಣಿಸ್ತಾ ಇತ್ತು, ಜಾಸ್ತಿ ದಿನ ಆಗೋಯ್ತು ತಂದು. ಅದಕ್ಕೆ ಅದನ್ನು ನಾನಿದ್ದೀನಿ ಒಂದ್ರಾಡು ಬಾ ಅಂತ ಗೋಧಿ ಹಿಟ್ಟು ಕರೀತಾ ಇದೆ. ಅಡುಗೆ ಮನೆಗೆ ಹೋದರೆ ಸಿಂಕಲ್ಲಿ ಪಾತ್ರೆ ಕರೀತಾ ಇದೆ, ನಾನು ಇದ್ದೀನಿ ಬಾ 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 ಅಂತ ಪಾತ್ರೆ ತೊಳಿಬೇಕು. ಇಲ್ಲಿ ರೂಮ್ಗೆ ಹೋದರೆ ಅಲ್ಲೇ 3 ದಿನ ಆಯಿತು ಬಟ್ಟೆ ಒಗೆದು, ಮಡ್ಚಿಡ್ಬಾ ಮಡ್ಚಿಡ್ಬಾ ಅಂತ ಕರೀತಾ ಇದೆ. ಇನ್ನು ಬೇಜಾನ್ ಕೆಲಸಗಳಿವೆ, ಎಷ್ಟಾಗುತ್ತೋ ಅಷ್ಟು ಮಾಡ್ಬಿಟ್ಟೈತೀನಿ ಇವಾಗ.
ನಾವು ಪ್ರಾಣಿಗಳ ಥರ ಬರೀ ಹುಲ್ಲು, ಸೊಪ್ಪು, ಕಡ್ಡಿ ಇವು ತಿನ್ಕೊಂಡೇ ಬದುಕಬೇಕಾಗಿತ್ತು. ನೀನು ಮೊದಲು ಹಂಗೆ ಇರ್ತಾನೆ ಇದ್ದಿದ್ದು ನಾವು, ಮಂಗನಿಂದ ಮಾನವ ಅಂತ ಹಂಗೆ ಇರಬೇಕಾಗಿತ್ತು ಅನ್ಸುತ್ತೆ. ಪುನಃ ಹಳೆ ಕಾಲದ ಥರನೇ ಬಂದ್ಬಿಟ್ರೆ ಮನುಷ್ಯನಿಗೆ ಯಾವ ಆಸೆನೂ ಇರಲ್ಲ. ಹಣ ಇಡಬೇಕು, ಆಸ್ತಿ ತಗೋಬೇಕು, ಒಡವೆ ತಗೋಬೇಕು ಅನ್ನೋ ಆಸೆಗಳೇ ಇರಲ್ಲ ಅಲ್ವಾ? ಅದೇ ಚೆನ್ನಾಗಿರ್ತಿತ್ತು ಲೈಫು ಅನಿಸುತ್ತೆ. ಇದನ್ನೆಲ್ಲ ನೋಡಿದ್ರೆ, ಈ ಲೈಫ್ ನೋಡಿದ್ರೆ ಹಳೇ ಕಾಲದ ಲೈಫೇ ಚೆನ್ನಾಗಿತ್ತು ಅನಿಸುತ್ತೆ. ಗೋಧಿ ಹಿಟ್ಟಲ್ಲಿ ಹುಳ ಹುಟ್ಟೋದು ಯಾಕೆ ಅಂತ ಗೊತ್ತಿಲ್ಲ. ಜಾಸ್ತಿ ತಗೋಬಾರ್ದು ಅದಕ್ಕೆ, ಒಂದು 5-5 ಕೆಜಿ ತೊಗೋಬೇಕು. ಖಾಲಿ ಆದಂಗೆ ಖಾಲಿ ಆದಂಗೆ ತೊಗೋಬೋದು. ಹಸಿಟ್ಟನ್ನ ನಾನು ಒಂದ್ರಾಡಿದ್ನೋ ನನ್ನ ಹಸಿಟ್ಟು ಒಂದ್ರಾಡ್ತೋ ಗೊತ್ತಿಲ್ಲ. ಫುಲ್ ಮೈ ಮೇಲೆಲ್ಲ ಚೆಲ್ಕೊಂಬಿಟ್ಟಿದ್ದೀನಿ. ಇವಾಗ ಇದನ್ನು ತೊಗೊಂಡೋಗಿಡ್ತೀನಿ. ಅಡುಗೆ ಮನೇಲಿ ಇನ್ನೇನೇನು ಕೆಲಸಕ್ಕಾಗೈತೆ ನೋಡ್ತೀನಿ. ರಾಗಿ ಹಸಿಟ್ಟು ಫುಲ್ ಖಾಲಿ ಹೋಯಿತು. ಆ ಡಬ್ಬಿನೂ ಖಾಲಿ ಮಾಡ್ತಾಯಿದ್ದೀನಿ. ಆ ಡಬ್ಬಿನೂ ಖಾಲಿ ಮಾಡಿಬಿಟ್ಟು ತೊಳೆಯೋಣ ತಗೊಬಂದೆ ಹೊರಗಡೆಗೆ. ಸಿಂಕಲ್ಲಿ ತೊಳೆಯೋಕ್ಕಾಗಲ್ಲ ಈ ದೊಡ್ಡ ಡಬ್ಬಿಗಳನ್ನ, ಅದಕ್ಕೆ ಹೊರಗಡೆ ತೊಳೆದಿಡೋಣ ಅಂತ ಅಂದ್ಬಿಟ್ಟು ಹೊರಗಡೆ ತಗೊಬಂದಿದ್ದೀನಿ. ಈ ಗಿಡದ ಹೆಸರು ಅವತ್ತು ಗೊತ್ತಿಲ್ಲ ಅನ್ನಲ್ಲ, ಇದ್ರ ಹೆಸರು ಸ್ನೇಕ್ ಪ್ಲ್ಯಾಂಟ್ ಅಂತೆ. Snake plant. ಬೆಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಆಮೇಲೆ ಬಟ್ಟೆ ಒಗೆಯಕ್ಕೆ ಹೋಗ್ತೀನಿ. ಬೆಣ್ಣೆ ತಂದು ಸುಮಾರು ದಿನ ಆಗೋಗೈತೆ, ಕಾಯಿಸೇ ಇಲ್ಲ, ಅದು ನನಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ. ಹೇಳ್ದಂಗೆ ಯಾವುದಾದ್ರೂ ಒಂದು ಕೆಲಸ ಅಂತ ಬಂದರೆ ಒಂದೊಂದು ಕೆಲಸ ಒಂದೊಂದು ಕೆಲಸ ಕಾಣಿಸ್ತಾ ಇರ್ತವೆ. ಇದನ್ನು ಕಾಯಕ್ಕೆ ಇಟ್ಬಿಟ್ಟು ಆಮೇಲೆ ಬಟ್ಟೆ ಒಗಿತೀನಿ. ಅಷ್ಟೊತ್ತಿಗೆ ಕಾಯುತ್ತೆ, ನಿಧಾನ ಕಾಯಿಸ್ಬೇಕಲ್ಲ, ಹಾಗಾಗಿ ಇದಕ್ಕೆ ಮಸಾಲೆ ಏನು ಹಾಕ್ತೀರಾ ನೀವು ಅನ್ನೋದನ್ನು ಕಮೆಂಟ್ ಮಾಡಿ. ಇದಕ್ಕೆ ನಾನೇನು ಮಸಾಲೆ ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಮಸಾಲೆ ಅಂದರೆ ಏನಿಲ್ಲ, ಇದಕ್ಕೆ ಖಾರ ಮತ್ತು ಸ್ವಲ್ಪ ಮೆಂತ್ಯ, 4 ಕಾಳು ಮೆಣಸು ಮತ್ತು ಉಪ್ಪು, ಒಂದೆರಡು ಅರಳು ಉಪ್ಪು. ಇದಕ್ಕೆ ಇಷ್ಟು ಮೆಣಸು ತಗೋತೀನಿ. ಸ್ವಲ್ಪ ಮೆಂತ್ಯ, ಇಷ್ಟು ಮೆಂತ್ಯ, ಎರಡು ಲವಂಗ ಹಾಕ್ತೀನಿ. ಇವಾಗ ಇದನ್ನು ಇಷ್ಟನ್ನು ಬಿಸಿ ಮಾಡ್ತೀನಿ. ಉಪ್ಪೇನು ಬಿಸಿ ಮಾಡೋದೇನು ಬೇಡ, ಇಷ್ಟನ್ನು ಮಾತ್ರ ಬಿಸಿ ಮಾಡ್ತೀನಿ. ಇವಾಗ ಇದನ್ನು ಇದಕ್ಕೆ ಹಾಕಿ ದಪ್ಪ ದಪ್ಪ ಕುತ್ಕೋತೀನಿ, ಏನು ನುಣ್ಣಗಾಗೋದೇನು ಬೇಕಾಗಿಲ್ಲ, ತರಿ ತರಿ ಆಗಿದ್ರೆ ಸಾಕು. ಇಷ್ಟಾದರೆ ಸಾಕು. ಈಗ ಇದನ್ನು ಬೆಣ್ಣೆ ಒಳಗೆ ಹಾಕ್ತೀನಿ. ಇವಾಗ ಅದನ್ನು ಬೆಣ್ಣೆ ಒಳಗಡೆ ಹಾಕಿದ್ದೀನಿ ಅದನ್ನು. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತೀನಿ, ಅಡುಗೆ ಅರಿಶಿನ ಒಂದು ಚಿಟಿಕೆಯಷ್ಟು. ಇಷ್ಟು. ಇದಕ್ಕೆ ವೀಳ್ಯದೆಲೆ ಹಾಕಬೇಕು. ಊರಲ್ಲಿ ಹಳ್ಳಿ ಕಡೆ ಎಲ್ಲ ವೀಳ್ಯದೆಲೆ ಹಾಕ್ತಾರೆ. ಇವಾಗ ಎಲ್ಲಿ ಇಲ್ಲಿ ವೀಳ್ಯದೆಲೆ ಇಲ್ಲ. ಇಲ್ಲಿ ವೀಳ್ಯದೆಲೆ ಹಾಕಿದ್ರೆ ಗಮ್ಮನ್ನುತ್ತೆ, ಅದಕ್ಕೆ ವೀಳ್ಯದೆಲೆ ಹಾಕೋದು. ಇದು ಕಾಯ್ತಾ ಇರಲಿ, ನಾನು ಅಷ್ಟೊತ್ತಿಗೆ ಬಟ್ಟೆ ಒಗೆದು ಮುಗಿಸ್ತೀನಿ. ಕಡಿಮೆ ಉರಿನಲ್ಲೇ ಬೇಯಿಸ್ಬೇಕು ಇದನ್ನು, ಸೀದೋಗ್ಬಿಡುತ್ತೆ ಇಲ್ಲಾಂದರೆ. ನಮ್ಮ ಕರಿಯ ಅಲ್ಲಿ ಬಿತ್ಕ ಒದ್ದಾಡ್ತವನೆ ನೋಡಿ ಆ ಖಾಲಿ ಸೈಟಲ್ಲಿ. ಓಯ್ ರಂಗ, ಏನು ಮಾಡ್ತಾಯಿದ್ಯೆ? ಆ ಮಣ್ಣೊಳಗೆಲ್ಲ ಬಿತ್ಕೊ ಒದ್ದಾಡ್ಕೊ ಬಾ, ಒಳಗಡೆ ಅದು ಮಂಚದ ಮೇಲೆ ಮಲ್ಕೊಬಿಡು. ಓಯ್ ರಂಗ, ಓಯ್, ಯೋ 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 ಯೋ. ನಾನು ಅವನು ಕರೆದ್ರೆ ಎಲ್ಲೊಬ್ಳು ಬಂದ್ಲು. ನಿನ್ನ ಕರೆದಿದ್ದು ನಾನು. ಓ ರಂಗ, ಓಯ್ ಓಯ್ ರಂಗ, ಬಾ, ಓಯ್ ಬಾ, ಮನೆಗೆ ಮಾಡ್ತೀನಿ ಮಗನೇ ನಿನ್ನ, ಒದ್ದು ಆಚೆಗೆ ಹಾಕ್ತೀನಿ. ಆ ಧೂಳೊಳಗೆಲ್ಲ ಬಿತ್ಕೊಂಡು ಒದ್ದಾಡ್ಕೊಬಂದು ನಮ್ಮ ಮಗ್ಳಲ್ಲೆಲ್ಲ ಕುತ್ಕೊಂಡು ಹಾಸಿಗೆ ಮೇಲೆಲ್ಲ ಮಲ್ಕೊಂಡು ಗಬ್ಬು ನನ್ನ ಮಕ್ಕಳ. ನಾನು ಬಟ್ಟೆ ಒಗ್ದಾದರೂ ಇನ್ನೂ ತುಪ್ಪ ಕಾದಿಲ್ಲ.
ಚೆನ್ನಾಗಿಲ್ಲ ಅನಿಸುತ್ತೆ ತುಪ್ಪ, ಇದು ಬೆಣ್ಣೆ. ಅದಕ್ಕೆ ನೋಡಿ ಹೆಂಗೆ ಒಳ್ಳೆ ಗಟ್ಟಿಗೆ ಬತ್ತೈತೆ, ಮಳ್ಳಿ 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 ಮಳ್ಳಿ. ಈ ಮಡ್ಡಿ ಅಂತೀವಿ ನಾವು. ಮಡ್ಡಿ ಅಂದರೆ ಜಾಸ್ತಿ ಏನಾದರೂ ಮಿಕ್ಸ್ ಮಾಡಿದರೆ ಅದು ಜಾಸ್ತಿ ಜಾಸ್ತಿ ಹೊತ್ತಾಗುತ್ತೆ ಕಾಯೋದು. ಕೆಳಗಡೆ ತಳ ಹಿಡಿಬೇಕಲ್ಲ, ಅದು ವೇಸ್ಟೇಜ್ ಅಲ್ಲ. ಅದಕ್ಕೆ ಎಷ್ಟೊತ್ತಾಯಿತು ನಾನು ಹಾಕಿ, ಏನು 1 ಅವರ್ ಆಯಿತು. ಅಂದರೆ ಜಾಸ್ತಿ ಉರಿಲಿ ಬೇಯಿಸ್ತಾ ಇಲ್ಲ, ಕಡಿಮೆ ಉರಿಲಿ ಬೇಯಿಸ್ತಾ ಇದ್ದೀನಲ್ಲ. ನೋಡೋಣ, ಇದು ಕಾಯೋದಕ್ಕೆ ಸ್ವಲ್ಪ ಇನ್ನೊಂದು ಕೆಲಸ ಮಾಡ್ತೀನಿ. ಕೊನೆಗೂ ತುಪ್ಪ ಕಾಯ್ತು. ಅದೆಲ್ಲ ಮಳ್ಳದೆಲ್ಲ ನಿಂತು ಈ ಥರ ಮಳ್ಳದೆಲ್ಲ ನಿಂತು ನೊರೆ ಬರಬೇಕು ಮೇಲೆ, ಅವಾಗ ಕಾದಿದೆ ಅಂತ. ಚೆನ್ನಾಗಿ ಕಾದಿದೆ. ತುಪ್ಪ ಜಾಸ್ತಿ ಬರಲಿಲ್ಲ, ಅದು ಮಡ್ಡಿ ಜಾಸ್ತಿ ಬಂತು, ಗಲೀಜು. ಇವಾಗ ಇದನ್ನು ಆರಿದ್ಮೇಲೆ ಒಂದು ಬಾಕ್ಸಿಗೆ ಸೋರಿಸಿಡ್ತೀನಿ. ಈಗ ಇದನ್ನು ಆಫ್ ಮಾಡಿ ಇಟ್ಟೋಗ್ತೀನಿ, ರಾತ್ರಿಗೆ ಬಂದು ಸೋರಿಸಿಡ್ತೀನಿ, ಚೆನ್ನಾಗಿ ಆರಬೇಕು. ಅಂತೂ ಇಂತೂ ಕೆಲಸ ಮುಗಿಸ್ದೆ. ಕಣ್ಣಿಗೆ ಯಾವ್ದು ಕಾಣಿಸುತ್ತೆ ಅದು ಮುಗಿಸಿದ್ದೀನಿ. ಇನ್ನು ಹೋಗಲಿಲ್ಲ ಅಂದರೆ ಬಾಯ್ ಬಡ್ಕತ್ತಾನೆ ನನ್ನ ಮಗ. ಮಳೆ ಬೇರೆ ಬರುವಂಗಾಯಿತು, ಬಟ್ಟೆ ಬೇರೆ ಒಣಗಾಕಿದ್ದೀನಿ. ಈಗ ಒಣಗಾಕಿದ್ದೀನಿ, ಪುನಃ ತೆಗಿಯೋಕ್ಕಾಗಲ್ಲ. ನೆಂದರೂ ಪರವಾಗಿಲ್ಲ, ಹಂಗೆ ಇರಲಿ. ಇವಾಗ ಹೋಗಿ ಅವನನ್ನು ಕಳಿಸ್ತೀನಿ. ನಮ್ಮ ಮನೆಯೆಲ್ಲ ಫುಲ್ಲು ಗಮ್ ಅಂತ ಇದೆ ತುಪ್ಪ, ತುಪ್ಪ ಗಮ್ ಅಂತ ಇದೆ ನಮ್ಮ ಮನೆ ಫುಲ್ಲು.
ಆಯಿತು, ಇವಾಗ ಹೊರಟೆ ಅಂಗಡಿ. ಮಳೆ ಬೇರೆ ಬರುವಂಗಾಯಿತು, ಬಟ್ಟೆ ಬೇರೆ ಒಣಗಾಕಿದ್ದೀನಿ, ಇರಲಿ ಪರವಾಗಿಲ್ಲ. ಇವತ್ತು ನನ್ನ ಮಗಂದು ನಂದು ಇಬ್ಬರದು ಫುಲ್ ಡ್ಯೂಟಿ. ಇವತ್ತು ಅವರ ಅಪ್ಪ ಎಲ್ಲ ಹೋಗಾರೆ. ಒಂದು ಹಾಲು ತುಪ್ಪ ಇತ್ತು ಚನ್ನಪಟ್ಟಣಕ್ಕೆ. ಮಸಾಲೆ ಪುರಿ ಅಲ್ಲ, ಮಸಾಲೆ ಪುರಿ ಎಲ್ಲ ಇದೆ, ಬೇಲ್ಪುರಿ ತಂದು ಕೊಟ್ಟಾನೆ, ತಿಂತಾ ಇದ್ದೀನಿ ಇಲ್ಲೇ. ಸ್ನ್ಯಾಕ್ಸ್ ಮೊಟ್ಟೆ ಬೇಯಿಸ್ಕೊಂಡಿದ್ವಿ, ಅವನಿಗೆ ಬೇಡವಂತೆ. ಊಟ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಬಾಯ್. ಲೇಟ್ ಆಗೈತೆ, ಹೋಟೆಲ್ಗೆ ಹೋಗ್ತಾ ಇದ್ದೀವಿ.
ಯಾವ ಹೋಟೆಲ್?
ಯಾವ ಹೋಟೆಲ್ ಇರುತ್ತೆ ಆ ಹೋಟೆಲ್ಗೆ ಹೋಗೋದು. ವೆಜ್ಜು ನಾನ್ ವೆಜ್ಜು ಯಾವುದಾದ್ರೂ ಸರಿ.
ನಾನ್ ವೆಜ್.
ನಾನ್ ವೆಜ್ಗೆ ಇದ್ದರೆ ನಾನ್ ವೆಜ್ಜು, ಇಲ್ಲಾಂದರೆ ಹೋಟೆಲ್ ವೆಜ್.
ಏನು ಇಲ್ಲ ಅಂದರೆ ಮನೇಲಿ ಮಾಡ್ಕೊಳ್ಳೋದು.
ಮನೇಲೇನು ಮಾಡೋಕ್ಕಾಗಲ್ಲ ನಾನು.
ಹೇಳೋದು ಹಂಗೆ ಸುಮ್ಮನೆ. ನಿಮ್ಮ ಮಾವು ನಾನೇ ಬಿಡಿಸ್ಬಿಡ್ತೀನಿ ಮನೇಲಿ ಮಾಡ್ಬಿಡಕ್ಕೆ.
ಸುಮ್ಮನೆ ನಾಟಕಗಳು ಆಡ್ತಾನೆ.
ಫೋನ್ ಹಾಕ್ತೀನಿ.
ಹಾಂ, ಏ ಬೇಡ ನಡಿಯ, ನೋಡೋಣ ಅಲ್ಲಿ ಅವ್ರಿಲ್ಲ ಅಂತಂದ್ರೆ ಬೇರೆ ಕಡೆ ಏನಾದ್ರು ಹೋಗೋದ. ಆಟೋಗಳು ಆಡ್ಬೇಡ, ಕಾರ್ ಬರ್ತೈತೆ, ನಿಧಾನಕ್ಕೆ ನಡಿ. 11 ಗಂಟೆ. ಬಿರಿಯಾನಿ ಇಲ್ಲ, ಖಾಲಿ. ಏನು ಇಸ್ಕೊತೈತಿ ಇವಾಗ? ಇದೆಯಂತ ಎಲ್ಲ ನಾಯಿಗಳು ಸಾಕೊಂಡಿದ್ದೀರಿ.
ತಗೋಬೇಕಾ? ತಗೋಬೇಕಮ್ಮ?
ತಗೋಬೇಕಾದ್ರೆ.
ಒಂದು ಹಾಕು ಹೋಗ್ಬೇಕು.
ಅವ್ರಿಗೇನು ಗೊತ್ತು?
ಅದು ಸುಜಾತ.
ಅದೇ ನೀವು ಹೇಳಿದ್ರಲ್ಲ, ಆ ಥರ ತಗೊಂಡ್ರಾ?
ಅದು ಕಲ್ಲೆಲ್ಲ ಪುಡಿ ಮಾಡೋಕೆ.
ತಗೊಳ್ಳಿಲ್ವಾ?
ಹಾಂ.
ಏನು?
ಹಾಂ, ಪ್ಯಾಕ್ ಮಾಡ್ಕೊಂಡು.
ಅದೇ ಚಿಲ್ಲಿ ಚಿಕನ್ ಅಲ್ವಾ ಇದು? ಚೆನ್ನಾಗಿರುತ್ತೆ. ನಾನು ಒಂದು ಒಂದು ತಂದು ಕೊಟ್ಟಿದ್ರು ನಮ್ಮ ಮನೆಯವರು ನಿಮ್ಮ ಹತ್ರನೇ.
ನಿಮ್ಮ ಮನೇಲಿ ಮಾಡ್ತೀಯ ಮನೇಲಿ?
ಚಿಲ್ಲಿ.
ಹಲೋ, ಇಲ್ಲೇ ಆಚೆ ಊಟ ತಗೊಳಕ್ ಬಂದಿದೆ.
ನಿಮ್ಮಪ್ಪನ?
ಆಚೆನಾ? ಅದೇ ಊಟ ಆಚೆ ತಗೊಳಕ್ಕೆ. ಏಕೆ?
ತಿನ್ನಲಿ ಬಿಡಿ, ಅವು ಬಾಯ್ ಬಿಟ್ಟು ಕೇಳಲ್ಲ.
ನಿಧಾನಕ್ಕೆ ಹಾಕು, ಹಾಕ್ಬಿಡೋದು ಯಾಕ?
ಬಾ.
ತಿನ್ಬಿಟ್ಟು ಹೋಗಿ ಮಲ್ಕೊಳ್ಳಿ.
ಅಜ್ಜ ಬಿಡಿ.
ಇವತ್ತು ಮನೇಲಿ ಅಡುಗೆ ಮಾಡೋಕ್ಕಾಗಲಿಲ್ಲ. ನಾನು ನನ್ನ ಮಗ ಇಬ್ಬರೇ ಇದ್ವಿ. ಹಂಗಾಗಿ ಅಂಗಡಿಲೇ ಲೇಟಾಗೋಯ್ತು. ಹೋಟೆಲಲ್ಲೇ ತಂದು ಬಿರಿಯಾನಿ ಮತ್ತು ಚಿಕನ್ ಕಬಾಬು ಮತ್ತು ಅವನು ಫಿಶ್ ಫ್ರೈ ತೊಗೊಂಡ. ಅನ್ನ ಮನೇಲೇ ಇತ್ತು, ವೈಟ್ ರೈಸು ನನಗೆ. ಅವನು ಬಿರಿಯಾನಿ ತೊಗೊಂಡಿದ್ದ ಇವತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದಿದ್ದರು. ಅವರೇನು ಊಟ ಮಾಡಲಿಲ್ಲ ನಮ್ಮ ಮನೆಯವರು, ಹೊರಗಡೆ ಹೋಗಿದ್ರಲ್ಲ, ಅಲ್ಲೇ ಊಟ ಮಾಡ್ಕೊಬಂದ್ರಂತೆ, ಬೇಡ ಅಂತ ಹೇಳಿದ್ರು. ಆಮೇಲೆ ನಾವು ಅವ್ರು ಬಂದಿರೋದು ನನಗೆ ಗೊತ್ತೇ ಇಲ್ಲ. ನಾವು ಊಟ ತರಕ್ಕೆ ಹೋಗಿದ್ವಿ, ಮನೇಲೇ ಬಂದಿದ್ದರು. ಅವ್ರು ಫೋನು ಮಾಡಿರಲಿಲ್ಲ, ಏನೂ ಮಾಡಿರಲಿಲ್ಲ. ಅವ್ರೇನು ಬೇಡ ಅಂದರು, ಹೊರಗಡೆ ತಿನ್ಕೊಂಬಂದೆ, ಬೇಡ ಊಟ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಾವು ಇಬ್ರಿಗೆ ಮಾತ್ರ ತಂದಿದ್ವಲ್ಲ, ನಾವಿಬ್ಬರೇ ಊಟ ಮಾಡಿದ್ವಿ. ಮಧ್ಯಾಹ್ನ ಬೆಣ್ಣೆ ಕಾಯಿಸಿದ್ನಲ್ಲ, ಅದು ಎಲ್ಲ ತಣ್ಣಗಾಗಿತ್ತು, ಫುಲ್ ಎಲ್ಲ ಎತ್ಕೊಂಡ್ಬಿಟ್ಟಿತ್ತು ತುಪ್ಪ. ಅದು ಸ್ವಲ್ಪ ಸೋರಿಸ್ಬೇಕಿತ್ತಲ್ಲ, ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಪುನಃ ಅದನ್ನು ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ ಇವಾಗ. ಆಗಲೇ ಮಲಗಬೇಕು, ಲೇಟಾಗಿ ಹೋಗಿದೆ, 11:30 ಆಗೋಯ್ತು ಇವಾಗ ಟೈಮು. ಇದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸೋರಿಸ್ತಾ ಇದ್ದೀನಿ. ಫುಲ್ಲೆಲ್ಲ ಎತ್ಕೊಂಡ್ಬಿಟ್ಟಿತ್ತು, ತುಪ್ಪ ಆಗ್ಬಿಟ್ಟಿತ್ತು, ಫುಲ್ ಗಟ್ಟಿಯಾಗ್ಬಿಟ್ಟಿತ್ತು. ಪರವಾಗಿಲ್ಲ, ಸುಮಾರಾಗಿ ಬಂತು, ಅಷ್ಟೇನು ಗಲೀಜು ಬರಲಿಲ್ಲ ಅನ್ಕೋತೀನಿ. ಇಷ್ಟೇ ಬಂದಿದ್ದು ಅಷ್ಟು ಬೆಣ್ಣೆಗೆ. ಆದರೂ ಮೊದಲಿನ ಥರ ಇವಾಗ ತುಪ್ಪ ಯಾರೂ ಕೊಡೋದೇ ಇಲ್ಲ. ಎಷ್ಟು ಚೆನ್ನಾಗಿ ಕೊಡ್ತಿದ್ರು ಅವಾಗ. ಏನೇನೋ ಬೆರೆಸ್ಬಿಡ್ತಾರಂತೆ, ಅದು ಮೈದಾ ಬೆರೆಸ್ತಾರಂತೆ, ಆಮೇಲೆ ಡಾಲ್ಡಾ ಬೆರೆಸ್ಬಿಡ್ತಾರಂತೆ. ಅದೇ ಒಂದು ಭಯ ತೊಗೊಳಕ್ಕೆ. ಊರ ಕಡೆ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಇಲ್ಲೆಲ್ಲ ತೊಗೊಳಕ್ಕೆ ಭಯ ಬೆಣ್ಣೆನ. ಚೆನ್ನಾಗಿ ಬಂದಿತ್ತು ತುಪ್ಪ, ಪರವಾಗಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ friends. Bye bye, thank you.